ವಿಶ್ವ ಹಿಂದೂ ಪರಿಷತ್ ಭಜರಂಗದಳದ ವತಿಯಿಂದ ನಾಗದೇವತೆಗೆ ಪೂಜೆ. ಬೀದರ್/ಬಸವಕಲ್ಯಾಣ: ನಗರದ ಕಾಳಿಗಲ್ಲಿಯ ಪಕ್ಕದ ಬಸ್ ನಿಲ್ದಾಣದ ದಾರಿಯಲ್ಲಿರುವ ಸುಮಾರು ವರ್ಷಗಳ ಇತಿಹಾಸವುಳ್ಳ ನಾಗದೇವತೆಯ ಮೂರ್ತಿ ಇದ್ದು, ಇಂದು ಕಾಳಿಗಲ್ಲಿಯ ಓಣಿಯ ತಾಯಂದಿರು, ಯುವಕರ ಬಳಗ ಹಾಗೂ ಸದ್ಭಕ್ತರೆಲ್ಲರೂ ಸೇರಿ ನಾಗರ ಪಂಚಮಿ ಹಬ್ಬದ ನಿಮಿತ್ತ ಅಲ್ಲಿರುವ ಸುತ್ತಲಿನ ಕಸಕಡ್ಡಿಗಳಿಂದ ಕೂಡಿದ ಪರಿಸರವನ್ನು ಶುಚಿಗೊಳಿಸಿ ಇಂದು ಬೆಳಗ್ಗೆ ಎಂಟು ಗಂಟೆ ಸುಮಾರಿಗೆ ಮಾತೃಶಕ್ತಿರವರಿಂದ ಪೂಜೆಯನ್ನ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ನಗರದ ಕಾಳಿಗಲ್ಲಿ ನಿವಾಸಿಗಳಾದ ಶ್ರೀಮತಿ ಗಂಗೋತ್ರಿ ವಾತಡ್, ಸಂಗೀತಾ ವಾತಡೆ, ಲಕ್ಷ್ಮೀ ಗಣಚಾರಿ, ವಿಶ್ವ ಹಿಂದೂ ಪರಿಷತ್ ತಾಲೂಕು ಅಧ್ಯಕ್ಷರಾದ ಶ್ರೀ ಶ್ರೀಶೈಲ್ ವಾತಡ್, ಪ್ರಧಾನ ಭಜರಂಗದಳ ಸಂಯೋಜಕರಾದ ರವಿ ನಾವದ್ದೇಕರ್, ಸಹ ಸಂಯೋಜಕರಾದ ಶ್ರೀನಿವಾಸ್ ಬಿರಾದರ್, ಗೋರಕ್ಷಾ ಪ್ರಮುಖರಾದ ವಿನೋದ್ ಬಡಗೇಕರ್, ಅಜಯ್ ಗೌಳಿ, ಸುರಕ್ಷಾ ಪ್ರಮುಖರಾದ ಶ್ರೀ ಸಚಿನ್ ಸೂರ್ಯವಂಶಿ, ಬಾಬು ಮಲೋದೆ, ಸುಭಾಷ್ ಕರುಣೆ, ಸಂಜುಕುಮಾರ್ ಮೇತ್ರೆ, ಸುಭಾಷ್ ಬುಡಗೆ, ಅಮೂಲ್ ಮಲೋದೆ, ಶೇಖರ್ ಸಾಂಡೆ, ಪವನ್ ಚಾಮಾಲೆ, ಸಾಹಿಲ್ ಜಾಧವ್, ನಾಗರಾಜ್ ಭಂಡಾರಿ, ಚಿನ್ಮಯ್, ರಾಜು ಬುಯ್ಕೆ, ಸಂದೀಪ್ ಮೈಲಾರೆ, ಗುರು ಪವಾಡೆ, ಮಲ್ಲಯ್ಯ ಶಾನಭೋಗಿಮಠ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ವರದಿ: ಶ್ರೀನಿವಾಸ್ ಬಿರಾದಾರ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ಹನುಮಾನ್ ಕಿ, ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ಹನುಮಾನ್ ಕಿ, ಪವನ ಸುತ ಹನುಮಾನ್ ಕಿ.
ಜಾಯತೆ ನಿಜಾಸಮತಿಂ ಮಾವಮ್ಯಂ ಆವಹಿತೋ ಸರ್ವಕಾಲಸ್ಯ ಪರಿಪೂರ್ಣಸ್ಕಾತ್ರೇಂ ತಾಪತ್ರಯಪಿ ಮಹಾಭಕ್ತಂ ಪಶುಪರಮೇಶ್ವರ ಕರ್ತುವಾಸನಂ ಯಶಸ್ಸಾಮಾನ್ ಜಗ್ನಿರೇಂ ಸರ್ವಕಾಲಸ್ಯ ಪರಿಪೂರ್ಣಸ್ಕಾತ್ರೇಂ ಪುಸ್ತಕೇನ ಸರ್ವ ಪರಮಾನಂದಪದಭ್ಯಂ ನಿಮಗ್ನಮೂರ್ತಿ ಸಾಂಗೋಪಾಂಗ ಸ್ಥಾನಂ ಕಲ್ಸೇಮಿ ಪಶುತ ಪರಮೇಶ್ವರ ಕರ್ತುವಾಸನಃ. ತಾಪತ್ರಯಪಿ ಮಹಾಭಕ್ತಂ ಪಶುತ ಪರಮೇಶ್ವರ ಕರ್ತುವಾಸನಃ. ಭಗವಾನ್ ಭಾಸ್ಕರ್ ಮಹಾಭಕ್ತ.